ಇವತ್ತು ನಾನು ಬೆಳಿಗ್ಗೆ ಎಂಟೂವರೆ ಗಂಟೆಗೆ ನಾನು ಪುತ್ತೂರು ಹೋಗಿದ್ದೆ. ಆಗ ಮನೆಯಲ್ಲಿ ಅವಳು ಮತ್ತು ನನ್ನ ಹೆಂಡತಿ ಇದ್ದದ್ದು. ಒಂದು ಒಂಬತ್ತು ಗಂಟೆಗೆ ಅವಳಿಗೆ ಮ ಸ್ವಲ್ಪ ಮಾನಸಿಕ ಇತ್ತು, ಅದಕ್ಕೆ ಮದ್ದೆಲ್ಲ ಕೊಟ್ಟು ತೋಟಕ್ಕೆ ಆಲೆ ಸೊಗೆ ಎಲ್ಲ ಕಡಲಿಕ್ಕೆ ಹೋಗಿದ್ದರು. ಒಂದು ಹತ್ತು ಹನ್ನೊಂದು ಹತ್ತುವರೆ ಹನ್ನೊಂದು ಗಂಟೆಗೆ ನನಗೆ ಫೋನ್ ಮಾಡಿದ್ರು, ಮಗಳಿಲ್ಲ ಅಂತ. ನಾನು ಪುತ್ತೂರಲ್ಲಿದ್ದೆ, ಅಲ್ಲಿಂದ ಬಂದೆ ಇಲ್ಲಿಗೆ. ಬರುವಾಗ ಒಂದು ಗಂಟೆ ಆಯಿತು, ಒಂದು ಕಾಲಾಗಿದೆ. ಆಮೇಲೆ ನಾನು ಪ್ರಶಾಂತ್ ಅಂತ ಪೊಲೀಸರಿಗೆ ಫೋನ್ ಮಾಡಿದ್ದೆ ಧರ್ಮಸ್ಥಳ. ಅದಕ್ಕೆ ಅವರು ಹೇಳಿದ್ರು, ನೀವು ಧರ್ಮಸ್ಥಳಕ್ಕೆ ಬಂದು ಒಂದು ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ರು. ಅಷ್ಟು ಮಾಹಿತಿ ಬಂತು. ಮಾಡಲಿಕ್ಕೆ ಅಂತ ರೆಡಿ ಆಗುವಾಗ ಇಲ್ಲಿಂದ ಕಾಲ್ ಬಂತು, ಇದು ಅವಳು ಮಗು ಬಾವಿ ಕೆರೆಯಲ್ಲಿದ್ದಾಳೆ ಅಂತ. ನನ್ನ ಹೆಂಡತಿ ತಮ್ಮ ಎಲ್ಲ ಹೋಗಿದ್ದಾರೆ. ಅದೆಲ್ಲ ಹುಡುಕಿಕೊಂಡು ಹೋದ್ರಲ್ಲ, ಹೋಗುವಾಗ ನೋಡುವಾಗ ಇಳಿಕೆ ನೋಡುವಾಗ ಕಾಣ್ತು, ಅದು ನೆಲ ಸನಕ ಕಾಣ್ತದೆ. ಹಗಲಲ್ಲಿ ಬಂದು ನೋಡಿದರೆ ನೆಲ ಸನಕ ಕಾಣ್ತದೆ. ಮಗು ದೊಡ್ಡ ಮನೆಯಲ್ಲುಂಟು ಇಲ್ಲಿ ನಲ್ಲಿ.
ಎಲ್ಲಿ ಅದು?
ಈಗ ಇವತ್ತು ಅವರು ಇಲ್ಲಿ ಹೋಗಿದ್ದಾರೆ, ಸುಬ್ರಹ್ಮಣ್ಯದಲ್ಲಿ ಇರುವುದು. ಅಲ್ಲಿಂದ ಈಗ ಬರ್ತಾ ಇದ್ದಾರೆ ಅವರು.
ಓಕೆ.
ಅದು ಇವಳಿಗೆ ಎದೆ ಹಾಲು ಕೊಡಲಿಕ್ಕೆ ಬಾರದಂತ ಹೇಳಿದರು ಡಾಕ್ಟ್ರು, ಎದೆ ಹಾಲು ಕೊಡಬಾರದು ಅದನ್ನು ನೀವು ಈಗ.
ಯಾರು ಹೇಳಿದ್ದು? ಓಕೆ. ಓಕೆ.
ಆಗ ನಾನು ಅವಳಿಗೆ ಒಂದು ಮದುವೆ ಮಾಡು ಮಾಡಿಸ್ಲಿಕ್ಕೆಲ್ಲ ರೆಡಿ ಮಾಡಿದ್ದೆ.
ಓಕೆ.
ಆಗ ಇವಳ ಹತ್ರ ಹೇಳಿ ಆಯ್ತು ಅಂತ ಹೇಳಿದರು. ಹಾಗೆ ಅವಳಿಗೆ ಬೇರೆ ನಮ್ಮ ನಮ್ಮ ಹತ್ರ ಎಲ್ಲ ಚೆನ್ನಾಗಿದ್ದಳು.
ಮಗಳು. ಹ್ಞೂ.
ಒಮ್ಮೊಮ್ಮೆ ಮಾತ್ರ ನೆಗಡುದಾದ್ರೆ ನೆಗಡುದೇ, ನೋಡುದಾದ್ರೆ ನೋಡುದೇ, ಹಾಗೆ ಎಲ್ಲ ಇತ್ತು. ಹೋಗುದಾದ್ರೆ ಹೋಗುದೇ, ಹಾಗೆ ಎಲ್ಲ ಇತ್ತು.
ಹ್ಞೂ.
ಅದು ನಾವು ನೋಡಿಕೊಂಡು ಮಾತ್ರೆ ಅದು ಮೆಡಿಷನ್ ಎಲ್ಲ ಕರೆಕ್ಟಾಗಿ ಕೊಡ್ತಾಯಿದ್ದು, ಕರೆಕ್ಟ್ ಇದ್ದಳು. ಇವತ್ತು ಸಹ ಬೆಳಿಗ್ಗೆ ತಗೊಳ್ದಾಳೆ.
ಹ್ಞೂ.
ಅವಳಿಗೆ ಎಲ್ಲ ಬಾಡಿ ಇದೆಲ್ಲ ಮಾಡಲಿಕ್ಕೆಲ್ಲ ಪೌಡರ್ ಅದೆಲ್ಲ ಹಾಲಿನಲ್ಲಿ ಕೊಡುವುದು ಅದೆಲ್ಲ ಕೊಟ್ಟಿದ್ದೇವೆ.
ಹ್ಞೂ.
ಮಾತ್ರೆ ರಾತ್ರಿ ಮೂರು, ಬೆಳಿಗ್ಗೆ ಒಂದು ಕೊಡಲಿಕ್ಕಿತ್ತು, ಅದು ಸಹ ಕೊಟ್ಟಿದ್ದೇವೆ.
ಇಲ್ಲಿ.
ಇಲ್ಲ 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 ಅದು ಅದು ಅದೇ ಇರಲಿಲ್ಲ.
ಅಷ್ಟೇನು ಪ್ರೀತಿಯನ್ನು ಮಮತೆ ಇರಲಿಲ್ಲ.
ಆವಾಗ ಆವಾಗ ಅವಳು ಫಸ್ಟಿಗೆ ಆಶ್ರಮಕ್ಕೆ ಕೊಡಬೇಕಂತ ಹೇಳಿದ್ರು.
ಹ್ಞೂ.
ನಾವು ಬೇಡ, ನಾವು ಸಾಕುವ, ಯಾಕೆ ಕೊಡುದು ನಮ್ಮ ಮಕ್ಕಳನ್ನು, ಯಾರ್ಯಾರು ಸಾಕಿದೆ ಅವರು ಅಲ್ಲಿ ನೋಡ್ತಾರೆ ಅಂತ ಗೊತ್ತಿಲ್ಲ, ಬೇಗ ಆಯ್ತಾದರೆ ನೀವು ಸಾಕಿ ಅಂತ ಹೇಳ್ತಾರೆ. ಇಲ್ಲ, ಅದು ಹೇಳುವವರು ಎಂತ ಅಂತ ಹೇಳಿ. ನಾನು ನಿನ್ನೆ ಧರ್ಮಸ್ಥಳ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿ ಮಗುವಿಗೆ ಡಾಕ್ ಮತ್ತು ಇಂಜೆಕ್ಷನ್ ಎಲ್ಲ ಮಾಡಿ ಬಂದಿದ್ದೇನೆ. ಅವರ ಹತ್ರ ಈ ವಿಷಯ ಎಲ್ಲ ತಿಳಿಸಿದ್ದೇನೆ ನಿನ್ನೆ. ಇದು ನಮಗೆ ಮೊದಲೇ ಇದು ಮಂಗಳೂರಿನಿಂದ ಫೋನ್ ಮಾಡಿದ್ದಾರೆ, ನೀವು ಮಗುವನ್ನು ಯಾರಿಗೂ ಕೊಡಬಾರದು. ಇಲ್ಲ, ಕೊಡುವುದಿಲ್ಲ, ನಮ್ಮ ಮನೆ ನಮ್ಮ ಹತ್ರ ಉಂಟು, ಕೊಡ್ತೇವೆ, ಆಯಿತು, ಎಲ್ಲ ಕಾನೂನು ಪ್ರಕಾರ ಇದಾಗ್ತದೆ ಎಲ್ಲ ಹೇಳಿದ್ದಾರೆ. ಆಗ ಆದ ಇದರಲ್ಲಿ ಉಂಟು. ಇಲ್ಲ ಇಲ್ಲ, ಏನು ಕಾಣುದಿಲ್ಲ.
ಅಥವಾ
ಅದು ಅವಳಿಗೆ ಮಾನಸಿಕ ಇದೊಂದು ಮಾತ್ರ ನನ್ನ ನನ್ನ ಮನಸ್ಸಲ್ಲಿ ಇರುವುದು ಅತ್ತೆ, ಬೇರೆ ಯಾರ್ದು ನನಗೆ ಅನುಮಾನ ಇಲ್ಲ.
ತಂದೆ ತಾಯಿ.
ಎಲ್ಲ ಚೆನ್ನಾಗಿದ್ದಾರೆ. ನಾನೇನು ಕುಡಿಯುವುದು ಒಂದು ಇದು ಏನಿಲ್ಲ. ನಾನು ಕಷ್ಟಪಟ್ಟು ದುಡಿದು ಮಕ್ಕಳಿಗೆ ಬೇಕಾದಷ್ಟು ವ್ಯವಸ್ಥೆ ಎಲ್ಲ ಮಾಡಿಕೊಂಡೇ ಇದ್ದೆ ನಾನು ಇಷ್ಟುವರೆಗೂ.
ಇನ್ನೊಂದು.
ನಾನು ನಮ್ಮ ಮೇ ತಿಂಗಳಲ್ಲಿ ನಾನು ಬ್ಯಾಂಕಲ್ಲಿ ಒಂದೂವರೆ ಲಕ್ಷ ಹಾಕಿಟ್ಟೆ. ಪಾಸ್ಬುಕ್ ನೋಡಿ ಬೇಕಾದರೆ ಮೇ ತಿಂಗಳು ಮೊದಲೇ ಹಾಕಿದ್ದೆ ನಾನು. ಮೊನ್ನೆ ಅದು ಮೇ ಹನ್ನೆರಡು ತಾರೀಕಿಗೆ ಕಾರು ತರಲಿಕ್ಕೆ ಇದ್ದದ್ದು. ನನ್ನ ಪೋಕ್ಸೋ ಕೇಸ್ ಹನ್ನೆರಡು ಮೇ ಹತ್ತಕ್ಕೆ ಆಗಿತ್ತು. ಅದ ಎರಡು ದಿವಸ ನಿಲ್ಲಿತ್ತು, ಹೀಗೆ ಆಯ್ತಲ್ಲ, ಹಾಗೆ ಬಿಟ್ಟು ಮೊನ್ನೆ ನಾನು ತಗೊಳ್ದದ್ದು. ಇದರಲ್ಲಿ ಹಣ ಎಲ್ಲ ಕೊಡಲಿಲ್ಲ, ಹಣ ಎಲ್ಲ ಕೊಡಲಿಲ್ಲ ನಾನು. ಅದರಲ್ಲಿಂದ ತೆಗೆದು ಅಲ್ಲಿಗೆ ಕೊಟ್ಟದ್ದು ನಾನು ಬ್ಯಾಂಕಿಂದ.